ನಮಸ್ಕಾರ, ನೀವು ನೋಡ್ತಾ ಇದ್ರಿ BharatOne koppalanews. ನಾನು ಮಂಜುನಾಥ್ ತೋಟಗೇರ್. ಅಣು ಸ್ಥಾವರ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಸ್ಥಳ ಗುರುತಿಸಿ ಕೇಂದ್ರ ಸರ್ಕಾರ ಶಿಫಾರಸು ಮಾಡಿರೋದ್ರ ಬೆನ್ನಲ್ಲೇ ಸದ್ಯ ಆತಂಕಕ್ಕೀಡಾಗಿರ್ತಕ್ಕಂಥ ಎಷ್ಟೋ ಜನ ರೈತರು. ಇದು ಒಟ್ಟಾರೆ ಹಲವು ಅನುಮಾನಗಳಿಗೆ ಈಡು ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ನಿನ್ನೆ ಒಂದು ಘಟನೆ ಆಯ್ತು ಅರಸನಕೆರೆ ಹತ್ರ. ಏನಂತಂದ್ರೆ, ಖನಿಜ ಪತ್ತೆಗೆ ಬಂದಿರತಕ್ಕಂತ ಕೆಲವು ಅಧಿಕಾರಿಗಳೇನು ಮೈನ್ಸ್ ಅಂಡ್ ಜಿಯಾಲಜಿ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳೇನು ಬಂದಿದ್ರು, ಅಲ್ಲಿ ಎಷ್ಟೋ ಜನ ತಡೆ ಹಿಡಿದು ಹೋರಾಟ ಮಾಡಿ ಘೋಷಣೆ ಕೂಗಿ ಅವ್ರ ಕಡೆಯಿಂದ ಲಿಖಿತ ಆಧಾರದ ಮುಖಾಂತರ ಪತ್ರದಲ್ಲಿ ಬರೆಸ್ಕೊಂಡು ಇಲ್ಲಿ ಅಣು ಸ್ಥಾವರ ಸ್ಥಾಪನೆಗೆ ನಮ್ಮ ವಿರೋಧ ಇದೆ ಅಂತ ಹೇಳಿ ಘೋಷಣೆ ಕೂಗಿದ್ರು. ಎಷ್ಟೋ ಸುದ್ದಿ ಮಾಧ್ಯಮಗಳಲ್ಲಿ ನೀವು ಸುದ್ದಿ ನೋಡಿದಿರಿ.
ಹೀಗೆ ಅಧಿಕಾರಿಗಳಿಗೆ ಮುತ್ತಿಗೆ ಹಾಕಿ ವಾಹನಗಳನ್ನ ತಡೆದು ಆಕ್ರೋಶ ಹೊರಹಾಕ್ತಿರೋ ಗ್ರಾಮಸ್ಥರು, ಜನರಿಗೆ ಕನ್ವಿನ್ಸ್ ಮಾಡಲು ಪರದಾಡ್ತಿರೋ ಅಧಿಕಾರಿಗಳು, ಇದನ್ನೆಲ್ಲ ಸರಿ ಮಾಡೋಕೆ ಹರಸಾಹಸ ಪಡ್ತಿರೋ ಪೊಲೀಸರು. ಇಂಥದ್ದೊಂದು ಘಟನೆ ನಡೆದಿದ್ದು ಕೊಪ್ಪಳ ತಾಲೂಕಿನ ಅರಸಿನಕೆರೆ ಗ್ರಾಮದಲ್ಲಿ. ಹೌದು, ಈ ಹಿಂದೆ ಅರಸಿನಕೆರೆ ಗ್ರಾಮದ ಸಮೀಪ ಅಣುಸ್ಥಾವರ ಸ್ಥಾಪನೆ ಮಾಡಲು ಕೊಪ್ಪಳ ಜಿಲ್ಲಾಡಳಿತ ಕೇಂದ್ರಕ್ಕೆ ಜಾಗ ಗುರುತು ಮಾಡಿ ವರದಿ ಸಲ್ಲಿಸಿತ್ತು. ಈ ಸುದ್ದಿ ತಿಳಿದ ಅರಸಿನಕೆರೆ ಗ್ರಾಮಸ್ಥರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಆದ್ರೆ ಈಗ ಖನಿಜ ಪತ್ತೆಗೆ ಭೂವಿಜ್ಞಾನಿಗಳು ಅರಸಿನಕೆರೆ ಗ್ರಾಮದ ಸಮೀಪ ಸರ್ವೆಗೆ ತೆರಳಿದ್ದಾರೆ. ಈ ವೇಳೆ ಅಣುಸ್ಥಾವರ ಸ್ಥಾಪನೆಗೆ ಅಧಿಕಾರಿಗಳು ಬಂದಿದ್ದಾರೆಂದು ವದಂತಿ ಹಬ್ಬಿ ಗ್ರಾಮಸ್ಥರು ಅಧಿಕಾರಿಗಳಿಗೆ ಮುತ್ತಿಗೆ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಸರ್ವೆ ಮಾಡಬಾರದು ಎಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅರಸಿನಕೆರೆ ಗ್ರಾಮದ ಸಮೀಪ ಅಣುಸ್ಥಾವರಕ್ಕೆ ಸ್ಥಳ ಪತ್ತೆ ಮಾಡಿ ನಂತರ ವಿರೋಧ ವ್ಯಕ್ತವಾದ ಹಿನ್ನೆಲೆ ಜಿಲ್ಲಾಡಳಿತ ಗಂಗಾವತಿ ತಾಲೂಕಿನ ಹಿರೇಬೆಣಕಲ್ ಬಳಿ ಸ್ಥಳ ಪತ್ತೆ ಮಾಡಿ ಕೇಂದ್ರಕ್ಕೆ ವರದಿ ನೀಡಿದೆ. ಆದರೆ ಇನ್ನೂ ಕೂಡ ಅರಸಿನಕೆರೆ ಗ್ರಾಮದ ಜನರಿಗೆ ಅಣುಸ್ಥಾವರ ತಮ್ಮೂರಲ್ಲೇ ಮಾಡ್ತಾರೆಂಬ ಆತಂಕ ಮನೆ ಮಾಡಿದೆ. ಹೀಗಾಗಿ ಸರ್ವೆಗೆ ಬಂದ ಭೂ ವಿಜ್ಞಾನಿಗಳನ್ನ ಗ್ರಾಮಸ್ಥರು ತಡೆದು ಆಕ್ರೋಶ ಹೊರಹಾಕಿದ್ದಾರೆ. ಹಿರಿಯ ಅಧಿಕಾರಿಗಳು ಜಿಲ್ಲಾಧಿಕಾರಿ ಸ್ಥಳಕ್ಕೆ ಬರಲೇಬೇಕು ಅಂತ ಪಟ್ಟು ಹಿಡಿದಿದ್ರು. ನಂತರ ಪೊಲೀಸರ ಸಮ್ಮುಖದಲ್ಲಿ ತಾಲೂಕು ಭೂ ವಿಜ್ಞಾನಿ ಗ್ರಾಮಸ್ಥರಿಗೆ ಇಲ್ಲಿ ನಡೆಯುವಂತಹ ಸರ್ವೆಗೂ ಅಣುಸ್ಥಾವರಕ್ಕೂ ಯಾವುದೇ ಸಂಬಂಧವಿಲ್ಲ ಎಂದು ಲಿಖಿತ ರೂಪದಲ್ಲಿ ಪತ್ರ ಬರೆದುಕೊಟ್ಟು ಸಮಾಧಾನಪಡಿಸಿದ್ದಾರೆ. ಲಿಖಿತ ಪತ್ರ ನೀಡಿದ ಬಳಿಕ ಅಧಿಕಾರಿಗಳನ್ನ ವಾಪಸ್ ಕಳುಹಿಸಲಾಗಿದೆ.
ಒಂದ್ ರೀತಿಯ ಹಲವು ಅನುಮಾನಗಳು ಇರ್ಲಿ, ಇನ್ನೊಂದೇನಂತಂದ್ರೆ ಸ್ಪಷ್ಟವಾಗಿ ಅವರು ಅಣು ಸ್ಥಾವರಕ್ಕೆ ಸಂಬಂಧಪಟ್ಟಂತೆ ಅಕ್ವಿಜಿಷನ್ಗೆ ಅಥವಾ ಸರ್ವೆಗೆ ಏನಾದ್ರು ಹೋಗಿದ್ರಾ, ಅಥವಾ ಖನಿಜ ಪತ್ತೆಗೆ ಸಂಬಂಧಪಟ್ಟಂತೆ ಅಲ್ಲೇನಾದ್ರೂ ಹೋಗಿದ್ರಾ? No clarify. ಇದನ್ನ ಕ್ಲಾರಿಫೈ ಕೊಡ್ತಕ್ಕಂಥವ್ರು ಯಾರು? ತಹಶೀಲ್ದಾರ್ ಅವ್ರು ಕೊಡ್ಬೇಕು, ಡಿ ಸಿ ಅವ್ರು ಕೊಡ್ಬೇಕು, ಇಲ್ಲ mines D D M G ಇಲಾಖೆ ಅಧಿಕಾರಿಗಳು ಕೊಡ್ಬೇಕು.
ಈ ಎಲ್ಲಾ ಏನಾಗ್ಬಿಡುತ್ತೆ ಅಂತಂದ್ರೆ ಗೊಂದಲಮಯ ವಾತಾವರಣ ಸೃಷ್ಟಿ ಆಗ್ಬಿಡುತ್ತೆ. ಇವತ್ತು ಯಾವ್ದೋ ಒಬ್ಬ ಸರ್ವೇಯರು ಹೊಲ ಸರ್ವೆ ಮಾಡ್ಬೇಕಂತ ಒಂದ್ ಬಿಟ್ಟು ಹತ್ತು ಜನ ಏನಾದ್ರು ಹೋಗ್ಬಿಟ್ರೆ ರೈತರಿಗೆ ಆತಂಕ ಬಂದ್ಬಿಡುತ್ತೆ. ಅಯ್ಯೋ ನಮ್ ಭೂಮಿ ಹತ್ರನೇ ಬಂದ್ಬಿಡ್ತಾರಲ್ಲಪ್ಪ ಇವರು, ಅಣು ಸ್ಥಾವರ ಇಲ್ಲೇ ಸ್ಥಾಪನೆ ಮಾಡ್ಬಿಡ್ತಾರ ಅಂತ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ ರೈತರಿಗೆ. ಇದು ಅನುಮಾನ ಅಂತಕ್ಕಂಥದ್ದು ಒಂದ್ ರೀತಿ, ಇದು ಉದ್ವೇಗಕ್ಕೊಳಗಾಗ್ತಕ್ಕಂಥದ್ದು ಒಂದ್ ರೀತಿ. ಆದ್ರೆ ಈ ತರ ಸಮಸ್ಯೆಗಳು ಉಲ್ಬಣ ಆಗೋದಕ್ಕೆ ಮುಖ್ಯವಾಗಿ ಏನ್ ಕಾರಣ ಅಂತಂದ್ರೆ ಸರಿಯಾದ ಮಾಹಿತಿಯ ಕೊರತೆ ಇರೋದ್ರಿಂದ ಈ ತರ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಒಂದೇನಂತಂದ್ರೆ ಯಾವುದೇ ಹಳ್ಳಿಗಳಲ್ಲಿ ಹೋದ್ರೆ ಸರ್ವೇಯರ್ಸ್ ಹೋಗ್ಲಿ ಯಾರೇ ಹೋಗ್ಲಿ, ಇವತ್ತು ರೈತರು ಆತಂಕಕ್ಕೊಳಗಾಗಿ ಯಾಕೆ ತಡೆ ನಿಲ್ಲಿಸ್ತಾ ಇದಾರೆ ಅಂತಂದ್ರೆ ಮಾಹಿತಿಯ ಕೊರತೆ ಆಗಿದೆ. ಮೊನ್ನೆ ಈ ಕುರಿತು ನಮ್ಮ ಜಿಲ್ಲಾ ಡಿ ಎಂ ಜಿ ಆಗಿರ್ತಕ್ಕಂಥ ಪ್ರಭಾರ ರಿಯಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿನ್ನೆ ತಾನೇ ಅರಸನಕೆರೆ ಗ್ರಾಮದಲ್ಲಿ ಒಂದು ಇಶ್ಯೂ ಆಯ್ತು, ತಮಗೆ ಮಾಹಿತಿ ಬಂದಿದೆ ಅನ್ಕೋತಾ ಇದ್ದೆ ನಾನು.
ಹೌದೌದು, ಬಂದಿದೆ ಬಂದಿದೆ.
ಇದು ಸ್ಪಷ್ಟತೆ ಅನ್ನೋದು ಎಲ್ಲಿ ಕಾಣ್ತಾ ಇಲ್ಲ. ಒಂಚೂರು ನಿಮ್ಮ ಭಾಷೆಯಲ್ಲಿ ಏನಾಗಿದೆ, ಏನ್ ಸಮಸ್ಯೆ ಅಂತಕ್ಕಂಥದ್ದನ್ನ ಒಂಚೂರು ಬಿಡಿಸಿ ಹೇಳಿ ಇವ್ರೆ ತಾವೇ.
ಆ, ಇಲ್ಲ, ಆಕ್ಚುಲಿ ಅವರು ಏನ್ ಸರ್ವೆ ಮಾಡಕ್ ಬಂದಿದ್ರು, ಅವರು ಜಿಯೋಲಜಿಕಲ್ ಸರ್ವೆ ಆಫ್ ಇಂಡಿಯಾ ಸೈಂಟಿಸ್ಟ್ಗಳವರು.
ಹಾ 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 Okay okay
Last year August two thousand twenty four ಇಂದ March two thousand twenty five ವರೆಗಡೆ ಅವ್ರದ್ದು ಕೊಪ್ಪಳ ಜಿಲ್ಲೆಯಲ್ಲಿ ಇದು ಸರ್ವೆ ವರ್ಕ್ ನಡೀತಾ ಇದೆ.
ಹಾ ಹಾ okay okay ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ಇದು ಏನಂತಂದ್ರೆ ಮಿನರಲ್ ಪ್ರಾಸ್ಪೆಕ್ಟಿಂಗ್ ಮಾಡ್ತಾ ಇರೋದು ಅವರು,
ಓಕೆ ಓಕೆ ಓಕೆ
ಖನಿಜ ವಿಶ್ಲೇಷಣೆ.
ಹ್ಮ್ ಹ್ಮ್ ಹ್ಮ್
ಆ, ಅದ್ರ ಸಂಬಂಧ ಹೋಗಿದ್ರು. ಆದ್ರೆ ಅಲ್ಲಿ ರೈತರಿಗೆ ಒಂದು ಗೊಂದಲ ಇತ್ತು, ಏನಂತಂದ್ರೆ ಇದು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಸಂಬಂಧ ಮಾಡ್ತಾ ಇದಾರೆ ಅಂತಂದು.
ಓಕೆ
ಆದ್ರೆ ಆ ರೀತಿ ಯಾವುದೋ ಕಾರಣಕ್ಕೋಸ್ಕರ ಹೋಗಿಲ್ಲ.
ಹ್ಮ್ ಹ್ಮ್
ಇವ್ರು ಮಾಡ್ತಾ ಇರೋದು ಕ್ಲಿಯರ್ ಆಗಿ ಇದು ಜಿಯೋಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕಡೆಯಿಂದ ಖನಿಜ ವಿಕ್ಷೇಪಣ ಮಾಡ್ತಾ ಇರೋದು ಅಷ್ಟೇ.
ಹಾ ಹಾ ಸರ್. ಇವಾಗ ಏನಾಗಿದೆ ಸರ್, ಅಲ್ಲಿ ಖನಿಜ ಪತ್ತೆಗೆ ಹೋಗಿರ್ತಕ್ಕಂಥ ನಿಮ್ಮ ಅಧಿಕಾರಿಗಳಿಗೆ ಅಲ್ಲಿ ಮತ್ತು ಯಾರಾದ್ರೂ ಸಹಕರಿಸಿದ್ರ ಅಥವಾ ಏನಾದ್ರು ರದ್ದು ಮಾಡಿಬಿಟ್ರ ಏನೋ ಹೋಗಿರ್ತಕ್ಕಂಥ ಕೆಲಸಗಳ?
ಇಲ್ಲ ಇಲ್ಲ, ಆಕ್ಚುಲಿ ನಮ್ಮ ಅಧಿಕಾರಿಗಳು ಹೋಗಿಲ್ಲ. ಅದು Geological survey of India ಅಧಿಕಾರಿಗಳು ಹೋಗಿದ್ರು, ಸೈಂಟಿಸ್ಟ್ಗಳು ಇಬ್ರು ಲೇಡೀಸ್ ಹೋಗಿದ್ರು.
ಹಾ ಹಾ sir. ಓಕೆ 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 ಹಾ ಹಾ ಸರ್.
ಸೊ ಅವ್ರಿಗೆ ಅದೇನೋ ರೈತರು ಸ್ವಲ್ಪ ಪ್ರಾಬ್ಲಮ್ ಮಾಡ್ತಾ ಅಂದ್ರೆ ಹೇಳಿದ್ಮೇಲೆ ಆ, ನಮ್ ಕಡೆಯಿಂದ ಅಂದ್ರೆ ನಮ್ ಡಿಪಾರ್ಟ್ಮೆಂಟ್ ಇಂದ ಮತ್ತೆ ಕಂದಾಯ ಇಲಾಖೆಯಿಂದ ಸಹಕಾರ ನೀಡಿದ್ದಾರೆ.
ಹ್ಮ್ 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 ಓಕೆ ಓಕೆ ಸರ್. ಹಾ ಹಾ ಸರ್. ಹ್ಮ್ ಹ್ಮ್ ಹ್ಮ್
ಹೋಗಿ ಅದು ಯಾವುದೋ ಗೊಂದಲಕ್ಕೆ ಇದು ಮಾಡಬೇಡಿ ಅಂತಂದು ರೈತರಿಗೆ ತಿಳಿಸಿ ಹೇಳಿದ್ದಾರೆ.
Okay okay okay.
ಆ, ಪೊಲೀಸ್ ಇಲಾಖೆಯವರು ಬಂದಿದ್ರು.
ಸೊ ಒಟ್ಟಾರೆ ಇದು ಅಣು ಪರಮಾಣು ಸ್ಥಾವರಕ್ಕೆ ಸಂಬಂಧಪಟ್ಟಂತೆ ಸರ್ವೆ ಅಲ್ಲ ಹಾಗಾದ್ರೆ?
ರೈತರಿಗೆ ಹೋಗಿ ಯಾವುದೇ ರೀತಿಯಾಗಿ ಆ, ಅದು ಏನಂತಾರೆ ಅದ್ರ ಸಂಬಂಧ ಅಲ್ಲ ಅದು.
ಧನ್ಯವಾದಗಳು ರಿಯಾಜ್ ಸರ್ ಅವರೇ.
Thank you.
Okay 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 ಅಂದ್ರೆ ದಿಢೀರನೆ ಒಂದು ಮಾಹಿತಿ ಇಲ್ಲ ಅಂತಂದ್ರೆ ಯಾವುದೇ ರೈತರಾಗ್ಲಿ ಯಾವುದೇ ವ್ಯಕ್ತಿಗಳಾಗ್ಲಿ ಸಡನ್ ನಿಂತ್ಕೊಂಡ್ಬಿಡ್ತಾರೆ ನಮ್ ಕಡೆ ಜನ. ಅದ್ರಲ್ಲಿ ನಮ್ಮ ಉತ್ತರ ಕರ್ನಾಟಕದ ಜನ ಗೊತ್ತಲ್ಲ ಹೆಂಗಿರ್ತಾರೆ ಅಂತ ಹೇಳಿ. ಅದಕ್ಕೆ ಈ ಗೈಡೆನ್ಸ್ ಕೊಡ್ತಕ್ಕಂಥವ್ರು ಈ ಮಾಹಿತಿಯನ್ನ ಸರಿಯಾಗಿ ರವಾನೆ ಮಾಡಿಬಿಟ್ಟಿದ್ರೆ ಈ ರೀತಿ ಸಮಸ್ಯೆಗಳು ಬರ್ತಾ ಇರ್ತಿದ್ದಿಲ್ಲ. ಸೊ ಅಲ್ಲಿ ಪೊಲೀಸರು ಎಲ್ಲ ಹೋಗಿ ತಿಳಿ ಹೇಳಿದ್ರು ಅಲ್ಲಿ ಸ್ಪಂದಿಸ್ತಾ ಇಲ್ಲ, ಜನ ಕನ್ವಿನ್ಸ್ ಆಗ್ತಾ ಇಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ಅಣು ಸ್ಥಾವರದ ಬಗ್ಗೆ ಒಳಗಡೆ ಮನುಷ್ಯನ ತುಂಬ್ಕೊಂಡ್ಬಿಟ್ಟಿದೆ. ಇಲ್ಲಿ ನಮ್ಮ ಲ್ಯಾಂಡ್ ತಗೊಂಡ್ಬಿಡ್ತಾರೋ ಏನೋ, ಅರಣ್ಯ ಅಧಿಕಾರಿಗಳು ಇಲ್ಲಿ ದ್ವಂದ್ವ ನೀತಿ ಅನುಸರಿಸ್ತಾ ಇದ್ದಾರೆ, ಸರಿಯಾದ ಮಾಹಿತಿ ಕೊಡ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ ಒಬ್ರು. ಎಸ್, ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಭಾರತ್ ಒನ್ koppalanews. ನಾನು ಮಂಜುನಾಥ್ ತೋಟಗೇರಿ.